ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ಪುರಂಜನನು ಶತ್ರುಗಳ ಕೈಗೆ ಸಿಕ್ಕಿ ರಾಜ್ಯಭ್ರಷ್ಟನಾದುದು ಎಂಬ ಇಪ್ಪತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಹೀಗೆ ಭಯಪುರುಷನು ಮರಣಕಾರಿಗಳಾದ ತನ್ನ ಸೈನಿಕರೊಡನೆ ಜರ ಪ್ರಜ್ವರಗಳೆಂಬ ಒಡಹುಟ್ಟಿದವರೊಡನೆಯೂ ಸೇರಿ ಭೂಮಿಯೆಲ್ಲವನ್ನೂ ಸುತ್ತುತ್ತಿರುವನು. ಹೀಗೆ ಒಮ್ಮೆ ಇವರೆಲ್ಲರೂ ಒಟ್ಟಾಗಿ ಮಹಾಸರ್ಪದಿಂದ ರಕ್ಷಿತವಾಗಿಯೂ ಸಮಸ್ತ ಭೋಗ ಸಾಮಗ್ರಿಗಳಿಂದ ತುಂಬಿದುದಾಗಿಯೂ ಇರುವ ಪುರಂಜನನ ಪಟ್ಟಣವನ್ನು ಮುತ್ತಿದರು. ತನ್ನ ಪ್ರವೇಶ ಮಾತ್ರದಿಂದಲೇ ಮನುಷ್ಯರನ್ನು ನಿಸ್ಸಾರವಾಗಿ ಮಾಡತಕ್ಕ ಜರೆ ಎಂಬ ತರುಣಿಯು ಆ ಪುರಂಜನನ ಪಟ್ಟಣವನ್ನು ಪ್ರವೇಶಿಸಿ ಬಲಾತ್ಕಾರದಿಂದ ಅವನನ್ನು ಹಿಡಿದು ಭೋಗಿಸುವುದಕ್ಕೆ ತೊಡಗಿದಳು. ಆಧಿ ವ್ಯಾಧಿ ಮೊದಲಾದ ಸೈನಿಕರು ಅವಳನ್ನು ಹಿಂಬಾಲಿಸಿ ನಾನಾ ದ್ವಾರಗಳಿಂದ, ಅಂದರೆ ದೇಹದಲ್ಲಿರುವ ನವದ್ವಾರಗಳಿಂದ ಒಳಹೊಕ್ಕು ಅವನ ಪಟ್ಟಣವನ್ನು ಸೂರೆಗೊಳ್ಳುತ್ತಾ ಬಂದರು. ಕುಟುಂಬದಲ್ಲಿ ವಿಶೇಷ ಮಮತೆಯನ್ನಿಟ್ಟು ಅದಕ್ಕಾಗಿ ಕಷ್ಟಪಟ್ಟು ತೊಳಲುತ್ತಿದ್ದ ಪುರಂಜನನು ಹೀಗೆ ಶತ್ರು ಸೈನಿಕರಿಂದ ತನ್ನ ಪಟ್ಟಣವು ಸೂರೆ ಹೋಗುತ್ತಿರುವಾಗ ನಾನಾ ವಿಧ ಸಂಕಟಗಳಿಗೆ ಗುರಿಯಾಗಿ ಕೊರಗುತ್ತಿದ್ದನು. ಅನೇಕ ಶತ್ರುಗಳು ಬಲಾತ್ಕಾರದಿಂದ ಬಂದು ಅವನ ವಸ್ತುಗಳನ್ನೆಲ್ಲ ಕೊಳ್ಳೆ ಹೊಡೆಯುತ್ತಿದ್ದುದರಿಂದಲೂ ಜರೆ ಎಂಬ ತರುಣಿಯು ತನ್ನನ್ನು ಬಿಗಿದಪ್ಪಿ ತನ್ನ ಸಾರವನ್ನೆಲ್ಲ ಹೀರುತ್ತಿದ್ದುದರಿಂದಲೂ ಕೇವಲ ವಿಷಯಾಸಕ್ತನಾಗಿದ್ದ ಆ ರಾಜನು ಕಳೆಗುಂದಿ ಕೃಶನಾಗಿ ತನ್ನ ಭೋಗ ಸಾಮಗ್ರಿಗಳೆಲ್ಲವನ್ನೂ ಕಳೆದುಕೊಂಡು ತಪ್ಪಿದಂತಾದನು. ಅವನ ಪಟ್ಟಣವೆಲ್ಲವೂ ಶತ್ರು ಬಾಧೆಯಿಂದ ಶಿಥಿಲವಾಗುತ್ತಾ ಬಂದಿತು. ಅವನ ಮಕ್ಕಳು, ಮೊಮ್ಮಕ್ಕಳು ಮುಂತಾದ ಪರಿವಾರದವರೆಲ್ಲರೂ ಅವನಿಗೆ ಪ್ರತಿಕೂಲರಾಗಿ ತಿರಸ್ಕರಿಸುವುದಕ್ಕೆ ತೊಡಗಿದರು. ಅವನ ಮಂತ್ರಿಗಳು, ಭೃತ್ಯರು ಮುಂತಾದ ಸೇವಕರೆಲ್ಲರೂ ಅವನನ್ನು ಅನಾದರಿಸುತ್ತಾ ಬಂದರು. ಅವನ ಕೈ ಹಿಡಿದ ಹೆಂಡತಿಯಾದ ಬುದ್ಧಿದೇವಿಗೂ ಅವನಲ್ಲಿ ಕ್ರಮ ಕ್ರಮವಾಗಿ ಪ್ರೇಮವು ತಪ್ಪುತ್ತಾ ಬಂದಿತು. ಜರೆ ಎಂಬ ವೇಶ್ಯೆಯು ಅವನನ್ನು ತನ್ನ ವಶ ಮಾಡಿಕೊಂಡು ಸಾರವನ್ನೆಲ್ಲ ಹೀರುತ್ತಿದ್ದಳು. ಅವನ ಪುರಕ್ಕೆ ಶತ್ರುಗಳ ಬಾಧೆಯು ಹೆಚ್ಚಿತು. ಈ ದುರವಸ್ಥೆಗಳೆಲ್ಲವನ್ನೂ ನೋಡಿದಾಗ ಅವನ ಮನಸ್ಸಿಗೆ ಮಹತ್ತಾದ ಚಿಂತೆಯು ಹುಟ್ಟಿತು. ಈ ಕಷ್ಟವನ್ನು ನೀಗುವುದಕ್ಕೆ ಪ್ರತಿಕ್ರಿಯೆ ಯಾವುದೆಂದು ಕಾಣದೆ ತತ್ತಳಿಸುತ್ತಿದ್ದನು. ಕಾಲ ಕನ್ಯೆಯಾದ ಜರೆಯಿಂದ ಅವನ ಅವಯವಗಳು ನಿಸ್ಸಾರಗಳಾಗಿದ್ದರು. ಕಾಮಗಳನ್ನು ಅನುಭವಿಸುವುದರಲ್ಲಿಯೂ ಹೆಂಡಿರು ಮಕ್ಕಳನ್ನು ಪೋಷಿಸುವುದರಲ್ಲಿಯೂ ಅವನಿಗೆ ಆಸೆಯು ಮಾತ್ರ ಹೆಚ್ಚುತ್ತಲೇ ಬಂದಿತು.
ಆಗಲೂ ಅವನಿಗೆ ಆತ್ಮೋಜ್ಜೀವನಕ್ಕೆ ಬೇಕಾದ ಸದ್ಗತಿಯನ್ನು ಸಾಧಿಸಬೇಕೆಂಬ ಬುದ್ಧಿಯೂ ಹುಟ್ಟಲಿಲ್ಲ. ಕೊನೆಗೆ ಆ ರಾಜನು ತನ್ನ ಪಟ್ಟಣವೆಲ್ಲವೂ ಕಾಲ ಸೈನಿಕರಾದ ಗಂಧರ್ವರಿಂದಲೂ ಭಯ ಸೈನಿಕರಾದ ಆದಿವ್ಯಾಧಿಗಳೆಂಬ ಯವನರಿಂದಲೂ ಕಾಲಕನ್ಯೆಯಾದ ಜರೆಯಿಂದಲೂ ಪೀಡಿತವಾಗಿ ಶಿಥಿಲವಾಗುತ್ತಾ ಬಂದುದನ್ನು ನೋಡಿದನು. ಮನಸ್ಸಿಲ್ಲದಿದ್ದರೂ ಅವನು ನಿರ್ವಾಹವಿಲ್ಲದೆ ಅದನ್ನು ಬಿಟ್ಟು ಹೋಗಬೇಕಾಯಿತು. ಇಷ್ಟರಲ್ಲಿಯೇ ಭಯನ ಸೋದರನಾದ ಪ್ರಜ್ವಾರನು ತನ್ನಣ್ಣನ ಮನಸ್ಸಂತೋಷಕ್ಕಾಗಿ ಆ ಪಟ್ಟಣವನ್ನು ಸುಡುವುದಕ್ಕೆ ತೊಡಗಿದನು. ಪಟ್ಟಣವು ಸುಡುತ್ತಾ ಬಂದ ಹಾಗೆಲ್ಲ ಅದರೊಳಗಿದ್ದ ಪುರಂಜನನು ಅವನ ಪುತ್ರ ಮಿತ್ರ ಬಂಧು ಕಳತ್ರ ಪರಿವಾರದವರೆಲ್ಲರೂ ಸಂತಾಪದಿಂದ ಬೇಯುತ್ತಿದ್ದರು. ಒಂದು ಕಡೆಯಲ್ಲಿ ಜರೆ, ಮತ್ತೊಂದು ಕಡೆಯಲ್ಲಿ ಕಾಲಸೈನಿಕರಾದ ಗಂಧರ್ವರು, ಇನ್ನೊಂದು ಕಡೆಯಲ್ಲಿ ಭಯಸೈನಿಕರಾದ ಯವನರು ಸುತ್ತಿ ಮುತ್ತಿ ಸೂರೆಗೊಳ್ಳುತ್ತಾ ಬಂದುದರಿಂದಲೂ ಪ್ರಜ್ವಾರನು ಸುಡುತ್ತಾ ಬಂದುದರಿಂದಲೂ ಅಲ್ಲಿನ ನಗರ ಪಾಲಕನಾದ ಪ್ರಜಾಗರನು ಕೂಡ ತನ್ನ ಕೈಸಾಗದೆ ಆ ಪಟ್ಟಣದೊಂದಿಗೆ ದಗ್ಧನಾದನು. ಆಗ ಪುರಂಜನನು ಸಹಿಸಲಾರದ ಸಂಕಟದಿಂದ ತಪಿಸುತ್ತಾ ಭಯದಿಂದ ನಡುಗಿ ಆ ಪಟ್ಟಣದಲ್ಲಿ ನಿಲ್ಲಲಾರದೆ ಕಾಡುಗಿಚ್ಚಿಗೆ ಸಿಕ್ಕಿದ ಮರದ ಪೊಟರೆಯಿಂದ ಹೊರಕ್ಕೆ ಬರುವ ಹಾವಿನಂತೆ ಆ ಸ್ಥಾನವನ್ನು ಬಿಟ್ಟು ಹೊರಕ್ಕೆ ಬರುವ ಪ್ರಯತ್ನದಲ್ಲಿದ್ದನು. ರಾಜೇಂದ್ರ, ಆಗ ಪುರಂಜನನು ಗಂಧರ್ವರ ಬಾಧೆಯಿಂದ ಹರಿದ ಮೈಯುಳ್ಳವನ ಗಂಧರ್ವರ ಬಾಧೆಯಿಂದ ಹರಿದ ಮೈಯುಳ್ಳವನಾಗಿ ಶಕ್ತಿಗುಂದಿ ಶತ್ರು ಸೈನಿಕರು ಅಲ್ಲಿಂದ ಹೊರಗೆ ಬರುವುದಕ್ಕೂ ಅವಕಾಶ ಕೊಡದಿರಲು ಬಹಳವಾಗಿ ರೋಧಿಸುವುದಕ್ಕೆ ತೊಡಗಿದನು. ಈ ಅವಸ್ಥೆಯಲ್ಲಿಯೂ ಪುರಂಜನನು ತನ್ನ ಹೆಂಡಿರು, ಮಕ್ಕಳು, ಮೊಮ್ಮಕ್ಕಳು, ಸೊಸೆಯರು ಮುಂತಾದ ಪರಿವಾರಗಳನ್ನು ಅದುವರೆಗೆ ತಾನು ಅನುಭವಿಸಿ ಮಿಕ್ ಭೋಗ ಸಾಮಗ್ರಿಗಳನ್ನು, ತನ್ನ ಭೃತ್ಯ ವರ್ಗಗಳನ್ನು ಸ್ಮರಿಸಿಕೊಂಡು ದುಃಖಿಸುತ್ತಾ ಅಹಂಕಾರ ಮಮಕಾರಗಳಿಂದ ಬುದ್ಧಿಗೆಟ್ಟು ಕಾಮಾಸಕ್ತನಾಗಿ ಭಾರ್ಯಾ ವಿಯೋಗವನ್ನು ಸಹಿಸಲಾರದೆ ನಾನಾ ವಿಧ ಚಿಂತೆಯಿಂದ ಕೊರಗುವನು. ಅಯ್ಯೋ, ನಾನು ಹೋದ ಮೇಲೆ ದಿಕ್ಕಿಲ್ಲದ ನನ್ನ ಪ್ರಿಯೆಯು ಆ ಸಣ್ಣ ಮಕ್ಕಳನ್ನು ಕಟ್ಟಿಕೊಂಡು ಹೇಗೆ ತಾನೇ ಬದುಕಬಲ್ಲಳು? ಆಹಾ, ಆಕೆಯ ಪ್ರಾತಿವೃತ್ಯವನ್ನು ನಾನು ಏನೆಂದು ಹೇಳಲಿ? ನಾನು ಊಟ ಮಾಡುವುದಕ್ಕೆ ಮೊದಲು ಊಟ ಮಾಡಳು, ನಾನು ಸ್ನಾನ ಮಾಡುವುದಕ್ಕೆ ಮೊದಲು ಸ್ನಾನ ಮಾಡಳು. ನನ್ನ ಕೋಪವನ್ನು ನೋಡಿ ನಡುಗುವಳು, ನಾನು ಬೈಯುತ್ತಿದ್ದರೂ ಬಾಯೆತ್ತದೆ ಸುಮ್ಮನಿರುವಳು. ಹೀಗೆ ಸರ್ವ ವಿಧದಿಂದಲೂ ನನ್ನನ್ನು ಅನುವರ್ತಿಸುತ್ತಿದ್ದುದಲ್ಲದೆ ನಾನು ತಪ್ಪು ದಾರಿಗೆ ಹೋದಾಗ ನನಗೆ ಹಿತವಾದವನ್ನು ಹೇಳುತ್ತಿದ್ದಳು.
ಅಂತಹ ಕಾಂತಾಮಣಿಯು ನನ್ನನ್ನು ಅಗಲಿ ದುಃಖಪೀಡಿತೆಯಾಗಿ ಗೃಹಸ್ಥ ಧರ್ಮವನ್ನು ಹೇಗೆ ತಾನೇ ನಡೆಸಬಲ್ಲಳು? ಆಕೆಯು ತನಗೆ ಸರಿಯಾದ ಮಕ್ಕಳನ್ನು ಪಡೆದಿದ್ದರು ನನ್ನನ್ನು ಬಿಟ್ಟಿರಲಾರದೆ ಮೃತಿ ಹೊಂದುವುದರಲ್ಲಿ ಸಂದೇಹವಿಲ್ಲ. ನಾನು ಸತ್ತ ಮೇಲೆ ನನ್ನ ಕನ್ಯೆಯರಾಗಲಿ ನನ್ನ ಪುತ್ರರಾಗಲಿ ಬೇರೆ ದಿಕ್ಕಿಲ್ಲದೆ ಮಹಾ ಸಮುದ್ರ ಮಧ್ಯದಲ್ಲಿ ಮುರಿದು ಹೋದ ಹಡಗಿನ ಪ್ರಯಾಣಿಕರಂತೆ ನಿರಾಥರಾಗಿ ನಿರಾಶರಾಗಿ ಹೇಗೆ ತಾನೇ ಅನಾಥರಾಗಿ ಜೀವಿಸಬಲ್ಲರು ಎಂದು ಪುರಂಜನನು ದೈನ್ಯದಿಂದ ರೋದಿಸುತ್ತಿದ್ದನು. ಎಷ್ಟು ಕೊರಗಿದರೇನು? ಇವನು ದುಃಖಿಸುತ್ತಿರುವಾಗಲೇ ದಯಾಶೂನ್ಯನಾದ ಭಯನು ಇವ ಅವನನ್ನು ಪಟ್ಟಣದಿಂದ ಹೊರಡಿಸಬೇಕೆಂದು ತನ್ನ ಸಹಚರರೊಡಗೂಡಿ ಬಂದು ಆ ರಾಜನನ್ನು ಪಶುವಿನಂತೆ ಬಂಧಿಸಿ ಎಳೆದುಕೊಂಡು ಹೋಗುತ್ತಿದ್ದನು. ಆಗಲೂ ಅವನ ಭೃತ್ಯವರ್ಗವು ಮಂತ್ರಿವರ್ಗವು ಮಹಾದುಃಖದಿಂದ ಹಿಂಬಾಲಿಸಿ ಬರುತ್ತಿದ್ದರು. ಪಟ್ಟಣವೆಲ್ಲವೂ ಸಂಪೂರ್ಣವಾಗಿ ದಗ್ಧವಾದ ಮೇಲೆ ಉರಿಯುತ್ತಿರುವ ಮರದ ಪೊಟರೆಯಿಂದ ಹೊರಗೆ ಹಾರಿ ಬರುವ ಸರ್ಪದಂತೆ ಅವನು ಆ ಪಟ್ಟಣವನ್ನು ಬಿಟ್ಟು ಹೊರಕ್ಕೆ ಬಂದು ಬಿಟ್ಟನು. ದಗ್ಧವಾದ ಆ ಪಟ್ಟಣವು ಕೂಡ ಶೀಘ್ರದಲ್ಲಿಯೇ ಅದರ ಗುರುತೇ ಇಲ್ಲದಂತೆ ಮಣ್ಣಾಯಿತು. ಪುರಂಜನನು ಅದನ್ನು ಬಿಟ್ಟು ತಪ್ಪಿಸಿಕೊಂಡು ಬಂದೊಡನೆ ಅವನ ಹೆಂಡಿರು, ಮಕ್ಕಳು ಮುಂತಾದ ಪರಿವಾರಗಳೆಲ್ಲವೂ ದುಃಖದಿಂದ ಬೆಂದು ಮೃತವಾದವು. ಇತ್ತಲಾಗಿ ಪುರಂಜನನು ಮಹಾಬಲಾಢ್ಯನಾದ ಯವನ ಭಟರಿಂದ ಬಲಾತ್ಕಾರಪೂರ್ವಕವಾಗಿ ಎಳೆಯಲ್ಪಡುತ್ತಾ ಆ ಪಟ್ಟಣದಿಂದ ತಪ್ಪಿಸಿಕೊಂಡು ಬರುವಾಗಲೂ ವಿವೇಕವಿಲ್ಲದೆ ತನ್ನ ಪರಮಮಿತ್ರನಾಗಿಯೂ ತನಗೆ ಸರ್ವ ವಿಧದಲ್ಲಿಯೂ ಹಿತೈಷಿಯಾಗಿಯೂ ಇದ್ದ ಅವಿಜ್ಞಾತನೆಂಬ ಮಿತ್ರನನ್ನು ಮನಸ್ಸಿನಿಂದಲಾದರೂ ಸ್ಮರಿಸಿಕೊಳ್ಳಲಾಗಲಿಲ್ಲ ಸ್ಮರಿಸಿಕೊಳ್ಳಲಾರದೆ ಹೋದನು. ಎಲೈ ರಾಜೇಂದ್ರನೇ, ಇಷ್ಟು ಮಾತ್ರವಲ್ಲ, ಆ ಪುರಂಜನನು ಪೂರ್ವದಲ್ಲಿ ಯಾಗಗಳ ನೆವದಿಂದ ಯಾವ ಯಾವ ಪಶುಗಳನ್ನು ಕರುಣೆಯಿಲ್ಲದೆ ಕೊಂದಿದ್ದನು, ಆ ಪ್ರಾಣಿಗಳೆಲ್ಲವೂ ಆ ಕೋಪವನ್ನು ಮನಸ್ಸಿನಲ್ಲಿಟ್ಟು ಗಂಡು ಗೊಡಲಿಯಂತೆ ತೀಕ್ಷ್ಣವಾದ ತಮ್ಮ ಕೊಂಬುಗಳಿಂದ ಅವನನ್ನು ತಿವಿದು ಹಿಂಸಿಸುತ್ತಿದ್ದವು. ಆಮೇಲೆ ಪುರಂಜನನು ಮಹಾ ಅಂಧಕಾರ ಪ್ರಚುರವಾದ ತಮಸ್ಸೆಂಬ ನರಕದಲ್ಲಿ ಮುಳುಗಿ ಪ್ರಜ್ಞೆಯಿಲ್ಲದೆ ಅನೇಕ ಸಂವತ್ಸರಗಳವರೆಗೆ ದುಃಖವನ್ನು ಅನುಭವಿಸುತ್ತಿದ್ದನು. ಬಾಲ್ಯದಿಂದಲೂ ಸ್ತ್ರೀಲೋಲನಾಗಿದ್ದು ಪ್ರಾಣೋತ್ಕ್ರಮಣ ಕಾಲದಲ್ಲಿಯೂ ಅವನು ತನ್ನ ಪತ್ನಿಯನ್ನೇ ಸ್ಮರಿಸಿಕೊಳ್ಳುತ್ತಾ ಪ್ರಾಣವನ್ನು ಬಿಟ್ಟುದರಿಂದ ಮುಂದಿನ ಜನ್ಮದಲ್ಲಿ ಅವನು ರಾಜಸಿಂಹನೆಂಬ ವಿದರ್ಭ ರಾಜನ ಮನೆಯಲ್ಲಿ ಹೆಂಗಸಾಗಿ ಹುಟ್ಟಿದನು. ಈ ಕನ್ಯಕೆಯು ತಂದೆಯ ಮನೆಯಲ್ಲಿ ಸುಖದಿಂದ ಬೆಳೆಯುತ್ತಿದ್ದಳು. ಈಕೆಯು ಪರಮಭಾಗವತೋತ್ತಮನನ್ನಲ್ಲದೆ ಬೇರೊಬ್ಬನನ್ನು ತಾನು ವರಿಸುವುದಿಲ್ಲವೆಂದು ದೃಢ ಪ್ರತಿಜ್ಞೆಯನ್ನು ಮಾಡಿದ್ದಳು. ಈ ಕಾಲದಲ್ಲಿ ಮಲಯ ಪರ್ವತದ ಸಮೀಪ ದೇಶದಲ್ಲಿ ಸುಪ್ರಸಿದ್ಧನಾದ ಮಲಯಧ್ವಜನೆಂಬ ರಾಜನಿದ್ದನು.
ಅವನು ಯುದ್ಧದಲ್ಲಿ ತನ್ನ ವೀರ್ಯದಿಂದ ಅನೇಕ ರಾಜರನ್ನು ಜಯಿಸಿ ಪರದೇಶವನ್ನು ಸ್ವಾಧೀನ ಮಾಡಿದವನು. ಆ ಮಲಯಧ್ವಜನು ಈಕೆಯನ್ನು ವಿವಾಹ ಮಾಡಿಕೊಂಡು ಅವಳಲ್ಲಿ ನೀಲಲೋಚನೆಯಾದ ಒಬ್ಬ ಕನ್ಯೆಯನ್ನು, ಏಳು ಮಂದಿ ಗಂಡು ಮಕ್ಕಳನ್ನು ಪಡೆದನು. ಈ ಏಳು ಮಂದಿ ಮಕ್ಕಳು ದ್ರವಿಡ ದೇಶಾಧಿಪತಿಗಳೆಂದು ಪ್ರಸಿದ್ಧರಾದರು. ಈ ಒಬ್ಬೊಬ್ಬ ಮಗನಲ್ಲಿಯೂ ಒಂದೊಂದು ಕೋಟಿ ಮಕ್ಕಳಾದರು. ಈ ಸಂತತಿಯವರಿಂದಲೇ ಮನ್ವಂತರ ಕಾಲದಲ್ಲಿಯೂ ಅದರಿಂದಾಚೆಗೆ ರಾಜ್ಯಾಧಿಪತ್ಯವು ನಡೆಸಲ್ಪಡುವುದು. ಆ ಮಲಯಧ್ವಜನ ಜ್ಯೇಷ್ಠ ಕುಮಾರಿಯು ವ್ರತನಿಷ್ಠಳೆಂಬುದನ್ನು ತಿಳಿದು ಅಗಸ್ತ್ಯನು ಅವಳನ್ನು ಮದುವೆಯಾಗಿ ಅವಳಲ್ಲಿ ಬಹಳ ಧೀಮಂತನೆನಿಸಿದ ಇತ್ಮವಾಹನೆಂಬ ಕುಮಾರನನ್ನು ಪಡೆದನು. ಮಲಯಧ್ವಜನು ತನ್ನ ಕೊನೆಗಾಲದಲ್ಲಿ ರಾಜ್ಯವನ್ನು ತನ್ನ ಮಕ್ಕಳಿಗೆ ಹಂಚಿಕೊಟ್ಟು ಶ್ರೀಕೃಷ್ಣನನ್ನು ಆರಾಧಿಸಬೇಕೆಂಬ ಉದ್ದೇಶದಿಂದ ಮಲಯವೆಂಬ ಕುಲಪರ್ವತ ಪ್ರಾಂತಕ್ಕೆ ಹೋದನು. ಹೀಗೆ ಸಂಸಾರವನ್ನು ಬಿಟ್ಟು ವಿರಕ್ತಿಯಿಂದ ತನ್ನ ಪತಿಯು ತಪೋವನಕ್ಕೆ ಹೋಗುತ್ತಿರುವುದನ್ನು ನೋಡಿ ಆ ವೈದರ್ಭಿಯೂ ಕೂಡ ತನ್ನ ಅರಮನೆಯನ್ನು ಭೋಗ ಸಾಮಗ್ರಿಯನ್ನು ಬಿಟ್ಟು ಚಂದ್ರನನ್ನು ಹಿಂಬಾಲಿಸುವ ಚಂದ್ರಿಕೆಯಂತೆ ತನ್ನ ಪತಿಯನ್ನೇ ಹಿಂಬಾಲಿಸಿ ಹೋದಳು. ಆ ಕುಲ ಪರ್ವತದಲ್ಲಿ ಚಂದ್ರಮಸೆ ಎಂಬ ಹೆಸರುಳ್ಳ ಒಂದಾನೊಂದು ಪುಣ್ಯ ನದಿಯು ಪ್ರವಹಿಸುತ್ತಿರುವುದು. ಆ ನದಿ ತೀರದಲ್ಲಿ ಮಲಯಧ್ವಜನು ಆಶ್ರಮವನ್ನು ಮಾಡಿಕೊಂಡು ಆ ಪುಣ್ಯ ಜಲದಲ್ಲಿ ಸ್ನಾನ ಪಾನಗಳಿಂದ ತನ್ನ ದೇಹದೊಳಗಿನ ಮತ್ತು ಹೊರ ಹೊರ ದೇಹದೊಳಗಿನ ಮತ್ತು ಹೊರಗಿನ ಕಲ್ಮಶಗಳ ಒಳಗಿನ ಹೊರಗಿನ ಕಲ್ಮಶಗಳೆಲ್ಲವನ್ನೂ ನೀಗಿಸಿಕೊಂಡು ಆಗಾಗ ಲಭಿಸಿದ ಗೆಡ್ಡೆ ಗೆಣಸುಗಳಿಂದಲೂ ಫಲ ಪುಷ್ಪಗಳಿಂದಲೂ ಹುಲ್ಲು ಕಡ್ಡಿಗಳಿಂದಲೂ ಒಮ್ಮೊಮ್ಮೆ ಕೇವಲ ಜಲಾಹಾರದಿಂದಲೂ ದೇಹಧಾರಣವನ್ನು ಮಾಡುತ್ತಾ ತಪೋನಿರತನಾಗಿದ್ದನು. ಹೀಗೆ ತಪಸ್ಸಿನಲ್ಲಿ ನಿಂತ ಮಲಯಧ್ವಜನು ಶೀತೋಷ್ಣಗಳು, ಮಳೆಗಾಳಿಗಳು, ಹಸಿವು ಬಾಯಾರಿಕೆಗಳು ಮುಂತಾದವುಗಳೊಂದನ್ನು ಲಕ್ಷ್ಯ ಮಾಡದೆ ಯಾವುದನ್ನು ತನಗೆ ಪ್ರಿಯವೆಂದಾಗಲಿ ಪ್ರಿಯವೆಂದಾಗಲಿ ಭಾವಿಸದೆ ಸುಖ ದುಃಖಾದಿ ದ್ವಂದ್ವಗಳೆಲ್ಲವನ್ನೂ ಜಯಿಸಿ ಸಮಸ್ತ ವಿಷಯಗಳಲ್ಲಿಯೂ ಸಮದೃಷ್ಟಿಯುಳ್ಳವನಾಗಿದ್ದನು. ಹೀಗೆ ಮಲಯಧ್ವಜನು ಕರ್ಮಯೋಗದಿಂದಲೂ ಜ್ಞಾನಯೋಗದಿಂದಲೂ ತನ್ನ ಪುಣ್ಯ ಪಾಪ ಕರ್ಮಗಳೆಲ್ಲವನ್ನೂ ನೀಗಿ ಯಮ ನಿಯಮಾದಿ ಯೋಗಾಂಗಗಳಿಂದ ಇಂದ್ರಿಯಗಳನ್ನು, ಪ್ರಾಣವಾಯುವನ್ನು, ಮನಸ್ಸನ್ನು ಜಯಿಸಿ ವಶಪಡಿಸಿಕೊಂಡನು. ಮನಸ್ಸನ್ನು ಪರಮಾತ್ಮನಲ್ಲಿ ನೆಲೆಗೊಳಿಸಿ ತನ್ನನ್ನೇ ಪರಮಾತ್ಮ ಸ್ವರೂಪನೆಂದು ಭಾವಿಸುತ್ತಾ ವಾಸುದೇವನಲ್ಲಿ ಭಕ್ತಿಯನ್ನು ಸಾಧಿಸಿ ತನ್ನ ಹೊರಗಿನ ಶರೀರಾದಿಗಳೆಲ್ಲವನ್ನೂ ಮರೆತು ಕಂಬದಂತೆ ನಿಶ್ಚಲನಾಗಿ ನೂರು ದೇವ ವರುಷಗಳವರೆಗೆ ದೃಢ ತಪಸ್ಸಿನಲ್ಲಿದ್ದನು.
ಅವನು ಆ ಸಮಾಧಿ ಯೋಗದಲ್ಲಿ ಜೀವಾತ್ಮನಲ್ಲಿ ಒಳಹೊಕ್ಕಿರುವ ಪರಮಾತ್ಮನ ಸ್ವರೂಪ ವೈಲಕ್ಷಣ್ಯವನ್ನು ಧ್ಯಾನದಿಂದ ಕಂಡುಕೊಂಡು ದೇಹಾದಿಗಳೆಲ್ಲವೂ ಸ್ವಪ್ನ ಪದಾರ್ಥಗಳಂತೆ ಅನಿತ್ಯವೆಂಬ ನಿಶ್ಚಯ ಜ್ಞಾನದಿಂದ ಅವೆಲ್ಲವನ್ನೂ ಮರೆತು ಬಿಟ್ಟನು. ಲೋಕಗುರುವಾದ ಶ್ರೀ ಹರಿಯಿಂದ ಉಪದೇಶಿಸಲ್ಪಟ್ಟು ಸರ್ವತೋಮುಖವಾಗಿ ಬೆಳಗುತ್ತಿರುವ ಶುದ್ಧವಾದ ಆತ್ಮಜ್ಞಾನವೆಂಬ ದೀಪದಿಂದ ತನ್ನಲ್ಲಿ ಪರಮಾತ್ಮನು, ಪರಮಾತ್ಮನಲ್ಲಿ ತಾನು ನೆಲೆಗೊಂಡಿರುವುದನ್ನು ಕಂಡುಕೊಂಡನು. ಕೊನೆಗೆ ಉಪಾಸನಾತ್ಮಕವಾದ ಆ ಭಾವನೆಯನ್ನು ಬಿಟ್ಟು ತಾನೇ ಬ್ರಹ್ಮಾತ್ಮಕನೆಂಬ ಭಾವದಿಂದ ದೇಹವನ್ನು ಬಿಟ್ಟನು. ಆತನ ಪತ್ನಿಯಾದ ವೈದರ್ಭಿಯು ಕೂಡ ಪತಿಯನ್ನು ಉಪಚರಿಸುವುದಕ್ಕಾಗಿ ಸಮಸ್ತ ರಾಜಭೋಗಗಳನ್ನು ಬಿಟ್ಟು ಬಂದು ಅವನನ್ನು ಪ್ರೀತಿಯಿಂದ ಹಿಂಬಾಲಿಸಿ ಶುಶ್ರೂಷೆ ಮಾಡುತ್ತಿದ್ದಳು. ಪತಿಯೇ ಪರದೈವವೆಂದು ನಂಬಿದ ಆ ಸತೀಮಣಿಯು ಜಟಾವಲ್ಕಲಗಳನ್ನು ಧರಿಸಿ ಉಪವಾಸಾದಿ ವ್ರತಗಳಿಂದ ಕೃಶಳಾಗಿ ಕೆಂಡದ ಮೇಲಿನ ಹೊಗೆಯಿಲ್ಲದ ಜ್ವಾಲೆಯಂತೆ ತಪಸ್ಸಿನಲ್ಲಿ ತನ್ನ ಪತಿಯನ್ನೇ ಹೋಲುತ್ತಿದ್ದಳು. ಹೀಗೆ ಪತಿಯನ್ನು ಉಪಚರಿಸುತ್ತಿದ್ದ ಆಕೆಗೆ ಆ ಕಾರ್ಯಾತುರದಿಂದ ಪತಿಯು ದೇಹತ್ಯಾಗ ಮಾಡಿದ ಸಂಗತಿಯು ತಿಳಿಯದೇ ಹೋಯಿತು. ಮೊದಲಿನಂತೆಯೇ ಪತಿಯ ಪಾದಗಳನ್ನು ಹಿಡಿದು ಉಪಚರಿಸುತ್ತಿದ್ದಾಗ ಕೈಗೆ ಉಷ್ಣವು ತೋರದಿದ್ದುದರಿಂದ ಅವಳ ಮನಸ್ಸಿಗೆ ಸಂದೇಹವು ಹುಟ್ಟಿತು. ಕೊನೆಗೆ ಪ್ರತಿ ಪತಿಯು ಮೃತನಾದನೆಂದು ನಿಶ್ಚಯಿಸಿ ಮಂದೆಯನ್ನಗಲಿದ ಹೆಣ್ಣು ಜಿಂಕೆಯಂತೆ ಅನಾಥೆಯಾಗಿ ದುಃಖದಿಂದ ತತ್ತಳಿಸುತ್ತಿದ್ದಳು. ದಿಕ್ಕಿಲ್ಲದ ತನ್ನ ಸ್ಥಿತಿಗಾಗಿ ದೈನ್ಯದಿಂದ ಗೋಳಿಡುತ್ತಾ ಕಣ್ಣೀರಿನಿಂದ ತನ್ನ ಸ್ತನಗಳನ್ನು ತೋಯಿಸುತ್ತಾ ನಿರ್ಜನವಾದ ಆ ತಪೋವನದಲ್ಲಿ ತನ್ನ ಪತಿಯನ್ನು ಕುರಿತು ಹೀಗೆಂದು ವಿಲಪಿಸುವಳು. ಓ ರಾಜರ್ಷಿ, ಏಳು ಏಳು, ನೀನು ಪ್ರಜೆಗಳನ್ನು ಕಾಪಾಡತಕ್ಕವನಲ್ಲವೇ? ಕಳ್ಳರಿಂದಲೂ ದುಷ್ಟ ಕ್ಷತ್ರಿಯರಿಂದಲೂ ಭಯಪಡುತ್ತಿರುವ ಸಮುದ್ರ ಮೇಖಲೆಯಾದ ಈ ಭೂಮಿಯನ್ನು ರಕ್ಷಿಸಬೇಡವೇ? ಏಳು, ಈ ಭೂಮಿಯ ಭಯವನ್ನು ನೀಗಿಸು ಎಂದು ಪತಿಯ ಕಾಲ ಮೇಲೆ ಬಿದ್ದು ಗೋಳಿಡುತ್ತಾ ಧಾರೆ ಧಾರೆಯಾಗಿ ಕಣ್ಣೀರನ್ನು ಬಿಡುತ್ತಿದ್ದಳು. ಕೊನೆಗೆ ಕಟ್ಟಿಗೆಗಳನ್ನು ಸಂಗ್ರಹಿಸಿ ಒಂದು ಚಿತೆಯನ್ನು ಏರ್ಪಡಿಸಿ ಆ ಚಿತೆಯ ಮೇಲೆ ಪತಿಯ ದೇಹವನ್ನು ಏರಿಸಿಟ್ಟು ಅಗ್ನಿ ಪ್ರತಿಷ್ಠೆಯನ್ನು ಮಾಡಿದಳು. ತಾನು ಆ ಪತಿಯೊಡನೆ ಸಹಗಮನ ಮಾಡಬೇಕೆಂಬ ನಿಶ್ಚಯದಿಂದ ಆ ಚಿತೆಯನ್ನು ಏರುವುದಕ್ಕೆ ಸಿದ್ಧಳಾದಳು. ಇಷ್ಟರಲ್ಲಿ ಆತ್ಮಜ್ಞಾನವುಳ್ಳ ಬಹಳ ವೃದ್ಧನಾದ ಬ್ರಾಹ್ಮಣನೊಬ್ಬನು ತನೇ ಅಲ್ಲಿಗೆ ಬಂದು ದುಃಖಿತೆಯಾದ ಆಕೆಯನ್ನು ನೋಡಿ ಹಿತೈಷಿಯಾದ ಮಿತ್ರನಂತೆ ಮಧುರ ವಾಕ್ಯದಿಂದ ಅವಳನ್ನು ಸಮಾಧಾನಪಡಿಸುವನು. ಎಲೆ ಭದ್ರೆ, ನೀನು ಯಾರು? ಯಾರ ಮಗಳು? ಇಲ್ಲಿ ಮಲಗಿರುವವನಾರು? ಇವನಿಗಾಗಿ ನೀನು ದುಃಖಿಸುವುದಕ್ಕೆ ಕಾರಣವೇನು? ನಾನು ನಿನಗೆ ಬಹಳ ಪುರಾತನ ಸ್ನೇಹಿತನೆಂಬುದನ್ನು ಬಲ್ಲೆಯಷ್ಟೇ. ನಿನ್ನನ್ನು ಬಹಳ ದಿನಗಳವರೆಗೆ ಬೆಳೆಸಿದವನೇ ನಾನು. ಒಂದು ವೇಳೆ ನೀನು ನನ್ನ ಗುರುತನ್ನು ಮರೆತಿದ್ದರೂ ಮರೆತಿರಬಹುದು.
ಬಹುಕಾಲಕ್ಕೆ ಹಿಂದೆ ಅವಿಜ್ಞಾತನೆಂಬ ಮಿತ್ರನೊಬ್ಬನು ನಿನ್ನೊಡನೆ ಕಲೆತಿದ್ದನು ಎಂಬುದನ್ನಾದರೂ ನೀನು ನೆನಪಿನಲ್ಲಿ ಇಟ್ಟಿರುವೆಯ? ನಿನಗೆ ಆ ಸ್ನೇಹಿತನು ಸರ್ವ ವಿಧದಲ್ಲಿಯೂ ಹಿತೈಷಿಯಾಗಿದ್ದರೂ ಅವನನ್ನು ಲಕ್ಷ್ಯ ಮಾಡದೆ ನೀಚನಾದ ಗ್ರಾಮ್ಯ ಭೋಗಗಳನ್ನು ಅನುಭವಿಸಬೇಕೆಂಬ ಆತುರದಿಂದ ಭೋಗ ಸ್ಥಾನಗಳನ್ನು ಹುಡುಕುತ್ತಾ ಹೋದೆಯಲ್ಲವೇ? ಆದ ಅದಾದರೂ ನಿನ್ನ ಸ್ಮರಣೆಯಲ್ಲಿ ಇರುವುದೇ? ಆ ನಿನ್ನ ಮಿತ್ರನೇ ನಾನು. ಎಲೆ ಆರ್ಯೆ, ನನ್ನನ್ನು ನೀನು ಸಂಪೂರ್ಣವಾಗಿ ಮರೆತ ಹಾಗಿದೆ. ಮತ್ತೊಂದು ವೃತ್ತಾಂತವನ್ನು ಜ್ಞಾಪಿಸುವನು ಕೇಳು ಜ್ಞಾಪಿಸುವೆನು ಕೇಳು. ನೆನಪಿರಲಿ, ಈ ವೈದರ್ಭಿಯೇ ಪೂರ್ವಜನ್ಮದಲ್ಲಿ ಪುರಂಜನನಾಗಿ ಪುರಂಜನನಾಗಿದ್ದುದರಿಂದ ಅವನಿಗೆ ಆಗ ಅವಿಜ್ಞಾತನೆಂಬ ಹೆಸರಿನಿಂದ ಮಿತ್ರನಾಗಿದ್ದ ಆ ಪರಮಾತ್ಮನೇ ಇಲ್ಲಿಗೂ ಬ್ರಾಹ್ಮಣ ವೇಷದಿಂದ ಬಂದುದಾಗಿ ತಿಳಿಯಬೇಕು. ಮತ್ತೊಂದು ವೃತ್ತಾಂತವನ್ನು ಜ್ಞಾಪಿಸುವೆನು ಕೇಳು. ಪೂರ್ವದಲ್ಲಿ ನಾವಿಬ್ಬರು ಸಂಗಡಿಗರಾದ ಎರಡು ಹಂಸಗಳು ಬಹು ಸಂವತ್ಸರಗಳವರೆಗೆ ಮಾನಸ ಸರೋವರದಲ್ಲಿ ಕಾಲವನ್ನು ಕಳೆಯುತ್ತಿದ್ದೆವು. ಆಗಲೂ ನೀನು ಗ್ರಾಮ್ಯ ಸುಖಗಳಲ್ಲಿಯೇ ಆಸೆಪಟ್ಟು ಸ್ನೇಹಿತನಾದ ನನ್ನನ್ನು ಮರೆತು ಈ ಭೂಮಿಗೆ ಬಂದು ಭೋಗಸ್ಥಾನವನ್ನು ಹುಡುಕುತ್ತಾ ಸ್ತ್ರೀ ನಿರ್ಮಿತವಾದೊಂದು ಪಟ್ಟಣವನ್ನು ನೋಡಿದೆ. ಆ ಪಟ್ಟಣಕ್ಕೆ ಸೇರಿದಂತೆ, ಅಂದರೆ ಒಬ್ಬ ಸ್ತ್ರೀಯಿಂದ ನಿರ್ಮಿಸಲ್ಪಟ್ಟಂತಹ ದೇಹವೆಂಬ ಈ ಭೋಗಸ್ಥಾನವನ್ನು ನೋಡಿದೆ. ಆ ಪಟ್ಟಣಕ್ಕೆ ಸೇರಿದಂತೆ ಐದು ಪುರೋದ್ಯಾನಗಳಿದ್ದವು ಮತ್ತು ಆ ಪಟ್ಟಣಕ್ಕೆ ನವದ್ವಾರಗಳು, ಮೂರು ಪ್ರಾಕಾರಗಳು, ಅದಕ್ಕೆ ರಕ್ಷಕನಾದ ನಗರಪಾಲಕನೊಬ್ಬನು, ಇಷ್ಟವಾದ ವಸ್ತುಗಳೆಲ್ಲವನ್ನು ಒದಗಿಸಿಕೊಡತಕ್ಕ ಆರು ನಿವೇಶನಗಳು, ಐದು ಸಾಲಿನ ಅಂಗಡಿ ಬೀದಿಗಳು, ಐದು ಬಗೆಯ ಸಾಧನಗಳು, ಪ್ರಕೃತಿ ಎಂಬ ಹೆಂಗಸೆ ಆದ್ ಅದ ಅದಕ್ಕೆ ಒಡತಿ. ಹೀಗೆ ವಿಚಿತ್ರ ಸನ್ನಿವೇಶಗಳಿಂದ ಕಲ್ಪಿತವಾದ ಆ ಪಟ್ಟಣವನ್ನು ನೀನು ನೋಡಿದೆ. ಆ ಪಟ್ಟಣದ ಐದು ಪುರೋದ್ಯಾನಗಳು ಪಂಚೇಂದ್ರಿಯಗಳನ್ನು ಆನಂದಪಡಿಸುವಂತಿದ್ದವು. ಅಲ್ಲಿನ ಒಂಬತ್ತು ಪುರದ್ವಾರಗಳು ಹೊರಗೆ ಹೋಗಿ ಬರುವುದಕ್ಕೆ ಅನುಕೂಲವಾಗಿದ್ದವು. ಅಲ್ಲಿನ ಮೂರು ಪ್ರಾಕಾರಗಳಲ್ಲಿ ಒಂದು ಅಗ್ನಿಮಯವಾಗಿಯೂ, ಒಂದು ಜಲಮಯವಾಗಿಯೂ, ಒಂದು ಪೃಥಿವಿಮಯವಾಗಿಯೂ ಇದ್ದವು. ಮೇಲೆ ಹೇಳಿದ ಆರು ವಿಕ್ರಯ ಸ್ಥಳಗಳಲ್ಲಿ ಮನಸ್ಸಿಗೂ ಇಂದ್ರಿಯಗಳಿಗೂ ಬೇಕಾದ ವಸ್ತುಗಳೆಲ್ಲವೂ ಲಭಿಸುತ್ತಿದ್ದವು. ಅಲ್ಲಿನ ಅಂಗಡಿ ಬೀದಿಗಳೆಲ್ಲವೂ ಕೈಗಾರಿಕೆಯ ವಿಚಿತ್ರ ಶಕ್ತಿಯನ್ನು ತೋರಿಸುತ್ತಿದ್ದವು. ಆ ಐದು ಸಾಧನಗಳು ಈ ಶರೀರ ಪರವಾಗಿ ಐದು ಪುರೋದ್ಯಾನಗಳೇ ಐದು ಶಬ್ದಾದಿ ವಿಷಯಗಳು, ಇಂದ್ರಿಯ ಸ್ಥಾನಗಳೇ ನವದ್ವಾರಗಳು, ಪೃಥಿವ್ಯಾ ಪೃಥಿವಿ ಆಪ್ ತೇಜಸ್ಸು ಎಂಬಿವೆ ಮೂರು ಕೋಟೆಗಳು, ಪ್ರಾಣವಾಯುವೇ ಕಾವಲಿರುವವನು ಕಾವಲಿನವನು, ಮನಸ್ಸು ಮತ್ತು ಜ್ಞಾನೇಂದ್ರಿಯಗಳು ಸೇರಿ ಇವು ಆರು ನಿವೇಶನಗಳು, ಕರ್ಮೇಂದ್ರಿಯಗಳೈದು ಅಂಗಡಿ ಬೀದಿಗಳು, ಪಂಚಭೂತಗಳೇ ಸಾಧನ ಸಾಮಗ್ರಿಗಳೆಂದು ಗ್ರಾಹ್ಯವು.
ಅಲ್ಲಿನ ಅಂಗಡಿ ಬೀದಿಗಳೆಲ್ಲವೂ ಕೈಗಾರಿಕೆಯ ವಿಚಿತ್ರ ಶಕ್ತಿಯನ್ನು ತೋರಿಸುತ್ತಿದ್ದವು. ಆ ಐದು ಸಾಧನಗಳು ಪಂಚಭೂತಗಳಂತೆ ದೃಢವಾದ ಚಿಲುಮೆ ಒಲುಮೆಯುಳ್ಳವಾಗಿದ್ದವು. ಬುದ್ಧಿಶಕ್ತಿಗೆ ಅಧೀನನಾದ ಪುರುಷನು ಅದರಲ್ಲಿ ಪ್ರವೇಶಿಸಿದ ಮೇಲೆ ತನ್ನನ್ನಾಗಲಿ ತನ್ನ ಸ್ನೇಹಿತರನ್ನಾಗಲಿ ತಿಳಿಯಲಾರನು. ಅಂದರೆ ಯಾರು ತನಗೆ ಜನ್ಮ ಜನ್ಮಾಂತರದಲ್ಲಿಯೂ ಪರಮಾತ್ಮನಾಗಿ ತನ್ನ ಆಪ್ತ ಸ್ನೇಹಿತನಾಗಿದ್ದನು ಆ ಸ್ನೇಹಿತರನ್ನಾಗಲಿ ತಿಳಿಯಲಾರನು. ಎಲೆ ಭದ್ರೆ, ನೀನು ಆ ಪಟ್ಟಣವನ್ನು ಪ್ರವೇಶಿಸಿ ಸ್ತ್ರೀಲೋಲನಾಗಿದ್ದುದರಿಂದ ನಿನ್ನ ಹಿಂದಿನ ಸ್ಮರಣವೆಲ್ಲವನ್ನೂ ಮರೆತು ಅವಳ ಸಹವಾಸದಿಂದ, ಅಂದರೆ ಆ ಪ್ರಕೃತಿ ಎಂಬ ಸುಂದರಿಯ ಸಹವಾಸದಿಂದ ಪಾಪಿಷ್ಟವಾದ ಈ ಸ್ತ್ರೀ ಜನ್ಮವನ್ನು ದುರ್ದಶೆಯನ್ನು ಹೊಂದಿದೆ. ಆದುದರಿಂದ ಎಲೆ ಸುಂದರಿ, ನೀನು ವಾಸ್ತವದಲ್ಲಿ ವಿದರ್ಭರಾಜನ ಮಗಳಲ್ಲ. ಈ ಮಲಯಧ್ವಜನು ನಿನ್ನ ಪ್ರಿಯನೂ ಅಲ್ಲ. ಪೂರ್ವಜನ್ಮದಲ್ಲಿ ನೀನು ಬುದ್ಧಿ ಎಂಬ ನಾಮಾಂತರವುಳ್ಳ ಆ ಪುರಂಜನನಿಗೆ ಪತ್ನಿಯೂ ಅಲ್ಲ. ಮೊದಲು ನೀನು ಪುರುಷನೆಂದು ಈಗ ಸ್ತ್ರೀಯೆಂದು ಭ್ರಾಂತಿಗೊಂಡಿರುವುದಕ್ಕೆ ಆ ಭಗವಂತನ ಮಾಯೆಯಲ್ಲದೆ ಬೇರೆ ಕಾರಣವಿಲ್ಲ. ನಾವಿಬ್ಬರು ಮೊದಲು ಮಾನಸ ಸರೋವರದಲ್ಲಿದ್ದ ಎರಡು ಹಂಸ ಪಕ್ಷಿಗಳು. ಆಗ ನಿನ್ನ ಸ್ವರೂಪವು ಹೇಗಿತ್ತೆಂಬುದನ್ನು ತಿಳಿಸುವೆನು ಕೇಳು. ನಾವಿಬ್ಬರು ಮೊದಲು ಶುದ್ಧ ಸ್ವರೂಪವುಳ್ಳವರಾಗಿಯೇ ಇದ್ದೆವು. ನಾವಿಬ್ಬರು ಯಾವಾಗಲೂ ಶರೀರ ಆತ್ಮ ಭಾವದಿಂದ ಒಂದಾಗಿಯೇ ಕಲೆತಿರತಕ್ಕವರು. ನಾನು ನೀನು ಬೇರೆಯಲ್ಲ. ಹಾಗಿದ್ದರೂ ಈಗ ನಮ್ಮಿಬ್ಬರಿಗೆ ಪರಸ್ಪರ ವಿಯೋಗ ಉಂಟಾದಂತೆ ನೀನು ನಾನು ಬೇರೆಯಾಗಿ ತೋರುವುದಕ್ಕೆ ಕಾರಣವೇನೆಂಬುದನ್ನು ಮಹಾಪಂಡಿತನಾದರೆ ಮಾತ್ರ ನಿಶ್ಚಯಿಸಿ ತಿಳಿಯಬಲ್ಲನು. ನಮ್ಮಿಬ್ಬರಿಗೂ ಹೀಗೆ ಶರೀರ ಆತ್ಮಭಾವವು ಬಹುಕಾಲದಿಂದ ನಡೆದು ಬಂದಿರುವುದರಿಂದ ನಾನೇ ನೀನು, ನೀನೇ ನಾನಲ್ಲದೆ ಬೇರೆಯಲ್ಲ. ಮನುಷ್ಯನು ತನ್ನ ಪ್ರತಿಬಿಂಬವನ್ನು ಒಂದು ದೊಡ್ಡ ಕನ್ನಡಿಯಲ್ಲಿ ನೋಡುವಾಗ ತಾನು ದೊಡ್ಡವನಂತೆಯೇ ಕಾಣುವನು. ಅದೇ ಮನುಷ್ಯನು ಮತ್ತೊಬ್ಬರ ಕಣ್ಣಾಲೆಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡುವಾಗ ಬಹಳ ಸೂಕ್ಷ್ಮ ರೂಪದಿಂದ ಕಾಣುವನು. ಹೀಗೆ ಒಬ್ಬ ಮನುಷ್ಯನೇ ಆಯಾ ಆಶ್ರಯ ವಸ್ತುಗಳಲ್ಲಿ ಕಾಣುವ ತನ್ನ ಪ್ರತಿಬಿಂಬಗಳನ್ನು ನೋಡಿದಾಗ ತನ್ನಲ್ಲಿ ಆಕಾರ ಭೇದವುಂಟೆಂದು ಭ್ರಮಿಸಬಹುದಲ್ಲವೇ? ಹಾಗೆಯೇ ಶರೀರ ಆತ್ಮಭಾವದಿಂದಿರುವ ನಾವಿಬ್ಬರು ಒಂದೇ ಆಗಿದ್ದರೂ ಸ್ಥೂಲ ಸೂಕ್ಷ್ಮ ಶರೀರಗಳಲ್ಲಿ ಪ್ರವೇಶಿಸುವುದರಿಂದ ಆ ಶರೀರದ ಆಕಾರ ಭೇದವನ್ನು ಅನುಸರಿಸಿ ಬೇರೆ ಬೇರೆ ರೂಪವುಳ್ಳವರಂತೆ ಕಾಣುವೆವು. ಆದರೇನು ಎಲೆ ನಾರಿಮಣಿ, ನೀನೇ ನನಗೆ ಶರೀರವು, ನಾನು ನಿನ್ನಲ್ಲಿ ಅಂತರಾತ್ಮನಾಗಿರತಕ್ಕವನು. ಇದೇ ನಮ್ಮಿಬ್ಬರಿಗೂ ಇರುವ ಭೇದವು. ಇಲ್ಲಿ ಜೀವಾತ್ಮನು ಪರಮಾತ್ಮನು ಬೇರೆ ಬೇರೆಯಲ್ಲ. ಪರಮಾತ್ಮನಿಗೆ ಜೀವಾತ್ಮನು ಶರೀರವೆಂದು ಭಾವವಾದರೆ ವಾಸ್ತವದಲ್ಲಿ ಅವರಿಬ್ಬರೂ ಒಂದೇ ಅಲ್ಲವೇ?
ಹೀಗೆ ತನ್ನ ಮಿತ್ರನಾದ ಹಂಸನಿಂದ ಎಚ್ಚರಿಸಲ್ಪಟ್ಟ ಆ ಸ್ತ್ರೀ ವ್ಯಕ್ತಿಯು ತನಗೆ ಮರೆತು ಹೋಗಿದ್ದ ಪೂರ್ವಜನ್ಮ ಸ್ಮರಣವನ್ನು ತಿರುಗಿ ಹೊಂದಿ ತಾನೇ ಪುರಂಜನನೆಂಬುದನ್ನು ತಿಳಿದುಕೊಂಡಳು. ಓ ಪ್ರಾಚೀನ ಬರ್ಹಿ, ಈ ಕಥೆಯನ್ನು ನೀನು ಚೆನ್ನಾಗಿ ಪರಿಶೀಲಿಸಿ ನೋಡು. ಇದು ಆಧ್ಯಾತ್ಮ ಸಂಬಂಧವಾದ ಚರಿತ್ರವು. ಈ ಆತ್ಮತತ್ವವನ್ನು ನಿನಗೆ ಚೆನ್ನಾಗಿ ಬೋಧಿಸಬೇಕೆಂಬುದಕ್ಕಾಗಿಯೇ ಈ ಉಪಾಖ್ಯಾನದ ಮೂಲಕವಾಗಿ ಅವೆಲ್ಲವನ್ನೂ ವಿವರಿಸಿರುವೆನು. ಲೋಕ ಕಾರಣನಾದ ಭಗವಂತನು ಇಂತಹ ಪರೋಕ್ಷ ವಿಷಯಗಳಲ್ಲಿಯೇ ಪ್ರೀತಿಸತಕ್ಕವನಾದುದರಿಂದ ನಾನು ಈ ಆತ್ಮತತ್ವವನ್ನು ನಿನಗೆ ಅನ್ಯಾಪದೇಶದಿಂದ ತಿಳಿಸಿರುವೆನು ಎಂದನು. ಇಲ್ಲಿಗೆ ಇಪ್ಪತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.